ಬಾಡೂಟ ಅಂದ ಕೂಡಲೇ ನಾನ್ ವೆಜ್ ಪ್ರಿಯರ ಬಾಯಲ್ಲಿ ನೀರೂರ್ತದೆ. ಆದರೆ ಅದೆಷ್ಟೇ ನಾನ್ ವೆಜ್ ಪ್ರಿಯರಾದರೂ ಕೂಡ ಡೈಲಿ ಬರೀ ಬಾಡೂಟನೇ ಮಾಡಿಕೊಂಡು ತಿನ್ನಲಿಕ್ಕಾಗಲ್ಲ. ವಾರದಲ್ಲಿ ಎರಡು ದಿನ, ಮೂರು ದಿನ, ಇಲ್ಲ ಪ್ರತಿ ಭಾನುವಾರ ಬಾಡೂಟಕ್ಕೇ ಮೀಸಲಿಟ್ಟಾರಂಥ ಕುಟುಂಬಗಳು, ನಾನ್ ವೆಜ್ ಪ್ರಿಯರು ಭಾಳ ಜನ ಇದ್ದಾರೆ. ಹೀಗಾಗಿ ಇನ್ನೇನು ಭಾನುವಾರ ಬರ್ತಿದೆ ಅನ್ನುವಾಗಲೇ ಶುಕ್ರವಾರ ಶನಿವಾರದಿಂದಲೇ ನಮ್ಮ ಲೆಕ್ಕಾಚಾರಗಳು ಶುರುವಾಗಿರ್ತವೆ. ಏನು ತರೋದು? ಮಟನ್ ತರೋದೆ, ಚಿಕನ್ ತರೋದೆ, ಮೀನು ತರೋದೆ? ಈ ವಾರ ನಾನಂತೂ ಮಟನ್ ಬೋಟಿ ತಂದಿದ್ನಪ್ಪ. ನಮ್ಮ tumkur ಇನ ಸಿರಾ ಗೇಟ್ನ ಮಧುಗಿರಿ ರೋಡ್ನಲ್ಲಿ ಮಾಮೂಲಿ ನಾನು ಈ ಗುಡ್ಡೆ ಮಾಂಸ ಮಾರಾಟ ಮಾಡ್ತಾರಲ್ಲ, ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ ಗುಡ್ಡೆ ಮಾಂಸದ, ಬೇಕಿದ್ರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ದಾಸಪ್ಪನವ್ರ ಅಂಗಡಿನಲ್ಲಿ ಒಂದು ಮಟನ್ನ ಒಂದು ಬೋಟಿ ಚೀಲನ ತಂದೆ. ಹೌದು, ಬಹುತೇಕ ಮಟನ್ ಅಂಗಡಿನಲ್ಲಿ ಈ ಬೋಟಿ ಚೀಲಗಳು ಪ್ರತ್ಯೇಕವಾಗಿ ಸಿಗ್ತವೆ. ಬೋಟಿ ಚೀಲನ ಸಿಗ್ತವೆ ನಿಜ, ಆದರೆ ಅದನ್ನು ತಂದು ತೊಳೆದು ಕ್ಲೀನ್ ಮಾಡೋದಿದೆಯಲ್ಲ, ಏ ಅದೇ ತುಂಬ ಕಿರಿಕಿರಿ, ತಡವಾಗುತ್ತೆ, ಒಂಥರ ರಿಸ್ಕಿ ಅನಿಸುತ್ತೆ. ಆದರೆ ಈ ಬೋಟಿನಲ್ಲಿ ಬೋಟಿ ಗೊಜ್ಜು ಮಾಡಿ ಊಟ ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಇತ್ತಲ್ಲ, ಹೀಗಾಗಿ ಕ್ಲೀನ್ ಮಾತ್ರ ಭಾಳ ಸಮಾಧಾನದಿಂದಲೇ ಅದನ್ನು ಸಂತೃಪ್ತಿ ಆಗೋವರೆಗೂ, ಅಂದರೆ ಇದು ತುಂಬ ಕ್ಲೀನಾಗಿದೆ, ಒಳ್ಳೆ ಗರಿ ಗರಿ ಬಿಳಿ ಬಟ್ಟೆ ಆಗಿದೆ ಅನ್ನೋವರೆಗೂ ಕೂಡ ಸಮಾಧಾನದಿಂದ ಕ್ಲೀನ್ ಮಾಡಿದ್ದಾಯಿತು. ಹಾಗಾದರೆ ಈ ಮಟನ್ ಬೋಟಿ ಗೊಜ್ಜು ಮಾಡೋದು ಹೇಗೆ, ಏನೆಲ್ಲ ಪದಾರ್ಥ ಬೇಕು ಅನ್ನೋದ್ರ ಬಗ್ಗೆ ಈ ಮಟನ್ ಗೊಜ್ಜು ಮಾಡಿ ಹೊಟ್ಟೆ ಬಿರಿಯಾಂಗ್ ಊಟ ಮಾಡುವಂತೆ ಮಾಡಿದ ನನ್ನ ಹೆಂಡತಿ ಶೈಲಜೆ ಹೇಳ್ತಾಳೆ, ಕೇಳ್ತಾ ನೋಡಿ.
ಈಗ ಹಚ್ಚಿಟ್ಕೊಂಡಿರ್ತಕ್ಕಂಥ ಬೋಟಿ ಮಾಂಸವನ್ನು ನಾವು ಚೆನ್ನಾಗೇ ಬೇಯಿಸ್ಕೋಬೇಕು ಕುಕ್ಕರಲ್ಲಿ. ಇಲ್ಲ ನಾವು ಒಲೆಯಲ್ಲಿ ಮಾಡ್ತೀವಿ ಅಂದರೆ ಒಲೆಯಲ್ಲೂ ಮಾಡ್ಕೊಬೋದು, ಇಲ್ಲ ನಾವು ಕುಕ್ಕರಲ್ಲಿ ಬೇಯಿಸ್ಕೊತೀವಿ ಅಂದರೆ ಕುಕ್ಕರಲ್ಲೂ ಬೇಯಿಸ್ಕೊಬೋದು. ಈಗ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಮೊದಲು ಕುಕ್ಕರ್ಗೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಸ್ವಲ್ಪ ಅರಿಶಿನವನ್ನು ಹಾಕಬೇಕು. ಯಾಕೆ ಅರಿಶಿನ ಹಾಕಬೇಕು ಅಂದರೆ ಆ ಮಾಂಸದಲ್ಲಿರ್ತಕ್ಕಂಥ ಸ್ಮೆಲ್ಲು ಹೋಗಲಿ ಅಂತ. ಈಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿನ ಹಾಕಿದಾದಮೇಲೆ ನಾವು ಕಟ್ ಮಾಡಿರ್ತಕ್ಕಂಥ ಬೋಟಿಯನ್ನು ಹಾಕಿ ಚೆನ್ನಾಗಿ ಅದ್ರ ಜೊತೆಗೆ ಒಗ್ಗರಣೆ ಜೊತೆಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಸಣ್ಣ ಉರಿಲಿ ಅಥವಾ ಮೀಡಿಯಮ್ ಉರಿಲಿ ಚೆನ್ನಾಗಿ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು. ಯಾಕಂದರೆ ಅದರಲ್ಲಿರ್ತಕ್ಕಂಥ ನೀರು ಎಲ್ಲ ಹೋಗಬೇಕು. ನೀರು ಬಿಟ್ಕೊಂಡು ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಕೊಂಡು ಆ ನೀರೆಲ್ಲ ಮತ್ತೆ ಇಂಗಿಸಿ ನಾವು ಮತ್ತೆ ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿಯನ್ನು ಹಾಕಿ ಚೆನ್ನಾಗೆ ತಿರ್ಗಿಸ್ ಮಿಕ್ಸ್ ಮಾಡಬೇಕು. ಯಾಕೆ ಮಿಕ್ಸ್ ಮಾಡಬೇಕಂದ್ರೆ ಖಾರದ ಪುಡಿ ಮಾಂಸಕ್ಕೆ ಚೆನ್ನಾಗಿ ಅಂಟಬೇಕು, ಇಲ್ಲ ಅಂದರೆ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ನಾವು ಖಾರದ ಪುಡಿಯನ್ನು ಇಲ್ಲೂ ಒಂದು ಸ್ವಲ್ಪ ಹಾಕತ್ತೀವಿ. ಮತ್ತು ಆಮೇಲೆ ಇಲ್ಲಿ ನಮಗೆ ಇಲ್ಲ ಖಾರ ಜಾಸ್ತಿ ಬೇಕಂದರೆ ನಾವು ಮತ್ತೆ ಸಾಂಬಾರಿಗೆ ಹಾಕೋಬೋದು. ಈಗ ನೋಡಿರಿ ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಚೆನ್ನಾಗಿ ಕುದ್ದು ನೀರು ಬಿಟ್ಕೊಂಡಿತ್ತು. ಇದಾದಮೇಲೆ ನಮಗೆ ಇನ್ನೊಂದು ಸ್ವಲ್ಪ ಮೇಲೆ ನೀರು ಹಾಕಿ ಆ ಮಾಂಸ ಬೇಯೋಷ್ಟು ನೀರನ್ನು ಹಾಕ್ಕೊಂಡು ನಾವು ಕುಕ್ಕರನ್ನು ಮುಚ್ಚಿ ಇಡಬೇಕು. ಒಂದು ಚೆನ್ನಾಗಿ ಬೇಯಬೇಕು ನಮಗೆ ಅಂದರೆ ಒಂದು ಹತ್ತು ವಿಷಲ್ಗಿಂತ ಜಾಸ್ತಿ ಹೊಡ್ಸ್ಕೊಂಡ್ರೆ, ಇಲ್ಲ ಇರಲಿ ಪರವಾಗಿಲ್ಲ ನಾವು ಮೀಡಿಯಮಲ್ಲೇ ಇರಲಿ ಅಂತಂದರೆ ಒಂದು ಎಂಟು ವಿಷಲ್ ಹೊಡ್ಸ್ಕೊಂಡ್ರೆ ಸಾಕು. ಈಗ ವಿಷಲ್ಲು ಬಿಡೋ ಅಷ್ಟೊತ್ತಿಗೆ ನಾವು ಏನೇನು ಬೇಕು ಅಂತ ನೋಡ್ಕೊಳ್ಳೋಣ.
ಇಲ್ಲಿ ಅರ್ಧ ಹೋಳು ಕೊಬ್ಬರಿ, ಎರಡು ಟೊಮೊಟೊ, ಸ್ವಲ್ಪ ಪುದೀನ ಮತ್ತು ಒಂದು ಎರಡು ಈರುಳ್ಳಿಯನ್ನು ತಗೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರು ತಣ್ಣಗಾಗೈತೆ. ಈಗ ಅದು ನೋಡಿರಿ, ಈಗ ಬೋಟಿ ಎಲ್ಲ ಚೆನ್ನಾಗಿ ಬೆಂದೈತೆ. ಅದರಲ್ಲಿ ಹಾಕಿರ್ತಕ್ಕಂಥ ನೀರೆಲ್ಲ ಚೆನ್ನಾಗಿ ಡ್ರೈ ಆಗೈತೆ. ನಮಗೆ ಗೊಜ್ಜು ಒಂದು ಸ್ವಲ್ಪ ಜಾಸ್ತಿ ಬೇಕಂದರೆ ನಾವು ಮಸಾಲೆಗೆ ಜೊತೆಗೆ ಮತ್ತೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಈಗ ನಾನು ಮಸಾಲೆಯನ್ನು ರುಬ್ಕೋತೀನಿ. ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಐದಾರು ಗೋಡಂಬಿ, ಒಂದು ಎರಡು ಚಮಚ ಗಸಗಸೆ, ಒಂದು ಚಮಚ ಮೆಣಸು ಮತ್ತು ಒಂದು ಎರಡು ಚಮಚದಷ್ಟು ಹುರಿಗಡಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋತೀನಿ. ನೀವು ಇದಕ್ಕೆ ಬೇಕಾದರೆ ಪುದೀನನೂ ಸೇರಿಸ್ಕೋಬೋದು. ನಾನು ಪುದೀನ ಹಾಕಿಲ್ಲ, ಯಾಕಂದರೆ ಒಗ್ಗರಣೆಗೆ ಹಾಕೊಳ್ಳೋಣ ಅಂತ ನಾನು ಇಲ್ಲಿ ಹಾಕಿಲ್ಲ. ಮತ್ತು ಜಾಸ್ತಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಪೂರ್ತಿ ಹಸಿರು ಬಣ್ಣ ಬಂದುಬಿಡುತ್ತೆ ಮಸಾಲೆ ಎಲ್ಲ ಅಂತ ನಾನು ಸೇರಿಸ್ಕೊಂಡಿಲ್ಲ. ಒಂದು ಬೇರೆ ಪಾತ್ರೆಗೆ ಒಗ್ಗರಣೆಗೆ ಹಾಕಬೇಕೀಗ. ನೋಡಿರಿ, ಇಲ್ಲಿ ಒಂದೆರಡು ಚಮಚ ಎಣ್ಣೆ ಹಾಕ್ಬಿಟ್ಟು ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ಪುದೀನ ಹಾಕ್ತೀನಿ, ಯಾಕಂದರೆ ಸಾರು ತುಂಬ ಟೇಸ್ಟಾಗಿರುತ್ತೆ ಮತ್ತು ಸ್ಮೆಲ್ಲು ಚೆನ್ನಾಗಿರುತ್ತೆ ಸಾಂಬಾರ್ದು ಅಂತ. ಈಗ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕತ್ತಿದ್ದೀನಿ. ನಾನು ಗ ಬೋಟಿಯನ್ನು ಬೇಯಿಸ್ಕೊಳ್ಳೋವಾಗೂ ಹಾಕಿದ್ದೆ, ಇದಕ್ಕೂ ಹಾಕ್ತೀನಿ, ಯಾಕಂದರೆ ಸಾರು ತುಂಬ ಟೇಸ್ಟಾಗಿರುತ್ತೆ ಅಂತ. ಒಂದೆರಡು ಟೊಮೊಟೊವನ್ನು ಇಲ್ಲಿ ಒಗ್ಗರಣೆಗೆ ಹಾಕತ್ತಾ ಇದ್ದೀನಿ. ಈ ಟೊಮೊಟೊ ಎಲ್ಲ ತುಂಬ ಚೆನ್ನಾಗಿ ಬೇಯಬೇಕು ಒಗ್ಗರಣೆಯಲ್ಲಿ ಒಂದು ಐದು ನಿಮಿಷ. ಅದು ಬೆಂದಾದ ನಂತರ ಅದಕ್ಕೆ ಒಂದೆರಡು ಚಮಚ ಮಸಾಲೆ ಪೌಡ್ರನ್ನು ಹಾಕಿ ಚೆನ್ನಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಬೇಕು. ನಮಗೆ ಗೊಜ್ಜು ಜಾಸ್ತಿ ಬೇಕಂದರೆ ಇನ್ನೂ ಒಂದೆರಡು ಚಮಚ ಹೆಚ್ಚಾಗಿ ಹಾಕೋಬೋದು ಮಸಾಲೆ ಪುಡಿಯನ್ನು. ಈಗ ಮಸಾಲೆ ಪುಡಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಗೊಜ್ಜು ಪ್ರಮಾಣವನ್ನು ನೋಡ್ಕೊಂಡು ನಾವು ನೀರನ್ನು ಸೇರಿಸ್ಕೋಬೇಕು. ಇಲ್ಲ ಗಟ್ಟಿ ಇರಲಿ ನಮಗೆ ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಅಂತಂದರೆ ನೀವು ನೀರನ್ನು ಕಡಿಮೆ ಹಾಕಬೇಕು, ತುಂಬ ಗಟ್ಟಿಗೆ ಮಾಡ್ಕೊಬೋದು. ಇಲ್ಲ ನಾವು ಮುದ್ದೆನೂ ತಿನ್ನಬೇಕು ಅದರಲ್ಲಿ ಅಂತಂದರೆ ನಾವು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸಾಂಬಾರು ಥರನೇ ಮಾಡ್ಕೋಬೋದು. ನೋಡಿರಿ, ಇಲ್ಲಿಗ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ನೀವು ಖಾರನ ಬೇಯಿಸೋವಾಗೂ ಹಾಕಿದ್ವಿ ಬೋಟಿಗೆ, ಇಲ್ಲೂ ಒಂದು ಸ್ವಲ್ಪ ಹಾಕತ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ. ಇದಕ್ಕೆ ಮಟನ್ ಮಸಾಲ ಹಾಕಬೇಕು. ನಾನು ಮಟನ್ ಮಸಾಲ ಇಲ್ಲ ಅಂತ ಗರಂ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ನೀವು ಮಟನ್ ಮಸಾಲ ಇದ್ದರೆ ಹಾಕೋಬೋದು. ಇಲ್ಲಿ ಗರಂ ಮಸಾಲ ಯಾಕೆ ಹಾಕಬೇಕು ಅಂತಂದರೆ ನಾವು ಚಕ್ಕೆ ಲವಂಗ ಎಲ್ಲ ಮಸಾಲೆಗೆ ರುಬ್ಕೊಂಡಿಲ್ಲ, ಹಾಗಾಗಿ ಅದನ್ನೇ ಸಪ್ರೇಟ್ ಪೌಡ್ರನ್ನು ಹಾಕತ್ತಾ ಇದ್ದೀವಿ. ಈಗ ಮಸಾಲೆ ಎಲ್ಲ ಒಂದು ಐದು ನಿಮಿಷ ಚೆನ್ನಾಗಿ ಕುದ್ದೈತೆ. ಕುದ್ದಾದ ನಂತರ ನಾವೇನು ಮಾಡಬೇಕು, ಬೆಂದಿರ್ತಕ್ಕಂಥ ಬೋಟಿಯನ್ನು ಅದಕ್ಕೆ ಹಾಕಬೇಕು. ಈಗ ನಾನು ಬೋಟಿಯನ್ನು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಆ ಮಸಾಲೆ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ಹತ್ತು ನಿಮಿಷ ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ ಮುಂಚೆ ನೀವು ಈಗೇನು ಮಸಾಲೆಗೆ ಉಪ್ಪು ಹಾಕಿಲ್ಲ ಅಂದರೆ, ಈಗ ಬೋಟಿ ಹಾಕಿದ್ದೀರ, ಬೋಟಿಗೆ ಹಾಕಿದ್ದಾದಮೇಲೆ ಟೇಸ್ಟ್ ನೋಡಿರಿ, ಈಗ ಉಪ್ಪು ಆಗೈತಾ ಇಲ್ಲ ಬೇಕಾ ಅಂತ ಟೇಸ್ಟ್ ಒಂದು ಸ್ವಲ್ಪ ನೋಡಿಬಿಟ್ಟು ಈ ಉಪ್ಪು ಬೇಕಂದರೆ ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಇಲ್ಲಿ ಗೊಜ್ಜಾಗೈತೆ. ಇದನ್ನು ಒಂದು ಹತ್ತು ನಿಮಿಷ ಬಾಯಿ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಈಗ ನೋಡಿರಿ, ಈಗ ನಾನು ಕುಕ್ಕರನ್ನು ಎಲ್ಲ ತೊಳೆದ್ಬಿಟ್ಟು ಹಾಕಿದ್ದೀನಿ ನೀರನ್ನ. ಈಗ ಹತ್ತು ನಿಮಿಷ ಕುದಿಸಿದ್ರೆ ಬೋಟಿ ಗೊಜ್ಜು ರೆಡಿ ಆಗುತ್ತೆ.
ಡೈಲಿ ಸೊಪ್ಪಿನ ಸಾರು, ಬಸ್ಸಾರು, ಆಲೂಗೆಡ್ಡೆ ಹುಳಿ ತಿಂದು ತಿಂದು ಏನಾದರೂ ನಾಲಿಗೆಗೆ ಚೇಂಜ್ ಬೇಕು ಅನ್ನಿಸೋದ್ರಿಂದಲೇ ಪ್ರತಿ ವಾರ ಮಟನ್ ಸಾಂಬಾರೋ ಚಿಕನ್ ಸಾಂಬಾರೋ ಮಾಡ್ತಿರ್ತೀವಿ. ಆದರೆ ಈ ಮಟನ್ನು ಚಿಕನ್ನು ಕೂಡ ಬೋರು ಅನ್ನಿಸ್ದಾಗ ಈ ಥರ ಬೋಟಿ ಗೊಜ್ಜು ಮಾಡ್ಕೊಳ್ಳೋದು ಭಾಳ ಬೆಸ್ಟ್ ಅಂತ ಅನಿಸುತ್ತೆ. ನಾನು ಈ ಮೊದಲೇ ಹೇಳದಂತೆ ಬೋಟಿನ ಕ್ಲೀನಾಗಿ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ತೊಳೆದು ಕಟ್ ಮಾಡೋದಿದೆಯಲ್ಲ, ಅದು ಕೊಂಚ ರಿಸ್ಕಿ. ಆದರೂ ಕೂಡ ಈ ರಿಸ್ಕನ್ನು ತೆಗೆದುಕೊಂಡು ಎಲ್ಲ ತೊಳೆದು ನೀಟಾಗಿ ಮಾಡಿ ಈ ರೆಡಿ ಆದಮೇಲೆ ಈ ಬೋಟಿ ಗೊಜ್ಜಿನಲ್ಲಿ ಊಟ ಮಾಡೋದಿದೆಯಲ್ಲ, ಅಯ್ಯೋ ಆ ರಿಸ್ಕೇ ಮರ್ತು ಹೋಗ್ತಿರ್ತದೆ. ಅಂದರೆ ಅಷ್ಟು ಟೇಸ್ಟಾಗಿ ನಾಲ್ಗೆಗೆ ರುಚಿ ಕೊಡ್ತದೆ. ಮತ್ತು ಈ ಬೋಟಿ ಗೊಜ್ಜನ್ನ ಭಾಳ ಗಟ್ಟಿಯಾಗಾಗಲಿ ಅಥವಾ ಭಾಳ ತೆಳ್ಳಗಾಗಲಿ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. ಆಗ ಇದು ಭಾಳ ಚೆಂದ ಇರ್ತದೆ. ಹಾಗೆ ಸ್ವಲ್ಪ ಖಾರ ಮುಂದಾಗಿದರೆ ಖಾರ ಇಷ್ಟಪಡೋರಿಗೆ ಭಾಳ ರುಚಿ ಅಂತ ಅನಿಸುತ್ತದೆ. ಊಟ ಮುಗಿದ ನಂತರವೂ ಉಸ್ಗುಟ್ತಾ ಅದರ ರುಚಿನ ಮತ್ತೆ ಮತ್ತೆ ಮೆಲ್ಕು ಹಾಕ್ಬೋದು. ಮತ್ತು ಇನ್ನೊಂದು ವಿಷಯ, ಈ ಹಣಕಾಸಿನ ವಿಷಯನೂ ನೋಡ್ಕೊಂಡು ಹೇಳೋದಾದರೆ ಮಟನ್ನು ತುಂಬ ದುಬಾರಿ ಆಗಿಬಿಟ್ಟಿದೆ. ಆದರೆ ಆ ಮಟನ್ನಾಗೆ ಈ ಬೋಟಿ ಸ್ವಲ್ಪ ಕಡಿಮೆ ಬೆಲೆಗೆ ಸಿಗ್ತದೆ. ನಾನು ಇದನ್ನು ನಾನ್ನೂರು ರೂಪಾಯಿ ಕೊಟ್ಟು ಒಂದು ಬೋಟಿ ಚೀಲ ತಂದೆ. ಹಾಂ, ಬೋಟಿ ಗೊಜ್ಜು ಮುದ್ದೆ ಬಾರ್ಸೋಕ್ಕೆ ರೆಡಿಯಾಗಿ ಕುಂತಿದ್ದೀನಿ. ನಿಮಗೂ ಕೂಡ ಇದು ಇಷ್ಟವಾಗ್ತದೆ ಅಂತ ಕಾಣ್ತಾಯಿದೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚು ಇಷ್ಟವಾದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ ಮತ್ತು ಅವರು ಬೋಟಿ ಗೊಜ್ಜು ಮಾಡ್ಕೊಂಡು ಊಟ ಮಾಡಲಿ. ಈವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.